ಹಾ,
ನಿನ್ನಿಂದ ಒಂದು ಸಹಾಯ ಆಗ್ಬೇಕಾಯ್ತು ಅಷ್ಟೇನೆ.
ಏನ್ ಹೇಳಿ?
ಏನು ಗೊತ್ತಾ, ಇಲ್ಲಿ ನಾನು ಒಳ್ಳೆ ಜುಬ್ಬ ಪೈಜಾಮ ಎಲ್ಲ ಕೋಟ್ ಗೀಟ್ ಎಲ್ಲ ಹಾಕೊಂಬಿಟ್ಟಿದ್ದೀನಿ.
ಹಾ ಹಾ,
ಅದಕ್ಕೆ ನಿನ್ನಿಂದ ಒಂದು ಸಹಾಯ ಆಗಿದ್ರೆ ತುಂಬ ಉಪಕಾರ ಆಗೋದು ಕಣಣ್ಣ.
ಏನ್ ಹೇಳಿ?
ಅದೇ ನಾನು ಹೋಗೋಕ್ಕಾಗಲ್ಲ, ಇಲ್ಲಿ ಸಖತ್ ಜನ ಇದ್ದಾರೆ.
ಅದೇನ್ ಹೇಳ್ರಿ ಅಚ್ಚುಕಟ್ಟಾಗಿ, ಅದನ್ನೇ ಹೇಳಿದೆಯಲ್ಲ ಹೇಳು ಅದೇನು?
ಅದೇಣ್ಣ, ನಾನಿಲ್ಲಿ ಯಾವುದೋ ಒಂದು ನಿಶ್ಚಿತಾರ್ಥಕ್ಕೆ ಬಂದಿದ್ದೀನಿ, ಜುಬ್ಬ ಪೈಜಾಮ ಹಾಕೊಂಡಿದ್ದೀನಿ, ಅದಕ್ಕೆ ನಿಮ್ಮಿಂದ ಒಂದು ಕೆಲಸ ಆಗ್ಬೇಕಾಯ್ತು, ಹೆಲ್ಪ್ ಆಗ್ಬೇಕಾಯ್ತು.
ಹಾ, ನಾಳೆ 7 ಸಲ ಅಂತ ಅಂದ್ರೆ ಅದನ್ನೇ ಅದೇನು ಅಂತ ಹೇಳ್ರಿ, ಏನ್ ಕೆಲಸ?
ಏನಿಲ್ಲ,
ಏನ್ ಊಟ ಕೊಡ್ಸ್ಬೇಕಾ ಅಥವಾ ಇನ್ನೇನು, ಅಥವಾ ಇನ್ನೇನ?
ಅಲ್ಲಲ್ಲ, ಏನಿಲ್ಲ,
ಹಾ ಹಾ
ಏ ಅರ್ಜೆಂಟ್ ಆಗ್ಬಿಡೈತೆ.
ಹಾ,
ನನ್ನ ಬದಲು ಹೋಗಿ ಬಾತ್ರೂಮ್ಗೆ ಹೋಗಿ ಬಂದ್ಬಿಡ್ತೀನಿ. ನನ್ನ ಬದಲು ನೀನು.
ನಿಮ್ಮ ಮಗು ಹೇಳಂಗಂತಾನೆ, ನಿಮ್ಮ ಮಗು. ಹಾ,
ನಾನು ಬಾತ್ರೂಮ್ಗೆ ಹೋಗಿದ್ದೆ ಹೇಳಿ. ಆ ಆ ಹಲೋ, ಏ ಗಾಡಿ ನಿಲ್ಸ್ಬಿಟ್ಟು ಮಾತಾಡಯ್ಯ. ಆ
ಹಲೋ
ಏ ಗಾಡಿ ನಿಲ್ಸ್ಬಿಟ್ಟು ಮಾತಾಡಯ್ಯೋ.
ಹಲೋ,
ಹಲೋ,
ಯಾರು?
ನಾನು ನಿನ್ನ ಸ್ವೀಟ್ ಹಾರ್ಟ್, ನಾನು ನಿನ್ನ ಡಾರ್ಲಿಂಗ್.
ಸುಮ್ಮನೆ ತಗೋಗತ್ತೆ, ಇದೇನಪ್ಪ ಒಬ್ರು ಮಾಡ್ದಂಗ ಆಗೋದು ನನಗೆ.
ಆ ಹೇಳ್, ಬೆಳ್ ಬೆಳಿಗ್ಗೆ ಫೋನ್ ಮಾಡಿದ್ದಲ್ಲ, ನಂಗೆ ಬಾತ್ರೂಮ್ಗೆ ಹೋಗಿದ್ದೆ, ರಾತ್ರಿ ತುಂಬಾ ಚಿಕನ್ ತಿಂದ್ಬಿಟ್ಟಿದ್ದೆ ಅಂದ್ರೆ ಬೇದಿ ಹಂಗೆ.
ಹಲೋ, ಹಾ, ನಿಮ್ಮ ಅಂತ ನಿಮ್ಮ ಕೇಸ್ಕಣಕ್ಕೆ.
ಹಲೋ,
ಯಾರು?
ಎಲ್ಲಿದ್ಯಾ ಕರಿಯ?
ಯಾರು ನೀನು ಯಾರು ಹೇಳು.
ನಾನ್ ಕೆಂಚ, ಅದೇ ಹುಳಿಯಾರ್ ಬಸ್ ಸ್ಟ್ಯಾಂಡ್ ಕುಂತಿದ್ದೀನಿ.
ಎಲ್ಲನಾದ್ರೂ ಅಲ್ಲೇ ಇರು,
ಹಾ,
ಅಲ್ಲೇ ಇರು, ನಾ ಬರಲ್ಲ.
ನಾನ್ ಬರ್ಬೇಕಣಪ್ಪ, ಹೇಳಪ್ಪ ಎಲ್ಲಿಗೆ ಬರ್ಬೇಕು?
ನೀವು ಎಲ್ಲಿ ಬಂದರೂ ಬರ, ಬೇಡ ನಿಮ್ಗೆ.
ನಂಗೆ ಅನ್ಬೇಡ ನೋಡೋ ಕರಿಯ.
ಬೇಕಾಗಿಲ್ಲ,
ಈಗ ನಮ್ಮಿಬ್ರಿಗೂ ಮದುವೆ ಮಾಡಿಸು, ನಮ್ಗೆ ಹುಟ್ಟೋ ಮಗುಗೆ ನಿನ್ನ ಹೆಸರು ಇಕ್ತೀವಿ.
ಬೇಕಾಗಿಲ್ಲ, ಬೇಕಾಗಿಲ್ಲ,
ಬೇಕಾಗಿಲ್ಲ ಬೇಕಾಗಿಲ್ಲ, ರಾತ್ರಿ 10 ಗಂಟೆ ಆಗೈತೆ, ಹುಳಿಯಾರ್ ಬಸ್ ಸ್ಟ್ಯಾಂಡಾಗ ಕುಂತಿದೀವಿ, ಎಲ್ಲಿಗೆ ಬರ್ಬೇಕು ಹೇಳು.
ಇಲ್ಲ ಇಲ್ಲ, ನಮಗೆಲ್ಲ ಕ್ಲೀನ್ ಸತಿ ಮಾಡಿ
ಹಾ, ಹಲೋ,
ಬೇಕಾಗಿಲ್ಲ. ನೀವು ಯಾರೋ ಗೊತ್ತಿಲ್ಲ ರೀ.
ಏ ನನಗೆ ಗೊತ್ತು ಕಣೋ ನೀನ್ ಯಾರು ಅಂತ.
ಏಕೆ ಆತ್ಮನೇ ಆಧಾರ ನೀನೆಂದು ಲೋಕ ನಂಬಿದೆ, ಪರಮಾತ್ಮ ಪಾರು ಮಾಡೋ ದೇವನ ದೇವನೆಂದಿದೆ. ಯಾವ ಶಾಪಕ್ಕೆ ಯಾವ ತಪ್ಪಿಗೆ ಇದೇನು ಶಿಕ್ಷೆಯೋ ಪರಮಾತ್ಮ ಪಾರು ಮಾಡೆಯ. ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ, ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ. ಪರಮಾತ್ಮ.
ಅರ್ಧ ನಿದ್ದೆ ಬಂದೈತೆ ಅಂದರೆ ಇನ್ನು ಅರ್ಧ ಇನ್ನೊಂದು ಹಾಡು ಹೇಳಿ, ಚೆನ್ನಾಗಿರೋದು ಇನ್ನೊಂದು ಹೇಳ್ಬಿಡಿ, ಇನ್ನೊಂದು ಹೇಳಿ.
ಶಿವಪ್ಪ ಕಾಯು ತಂದೆ ಮೂರು ಲೋಕ ಸ್ವಾಮಿ ದೇವಾ, ಅಸೂಯೆಯನ್ನು ತಾಳಲಾರೆ ಕಾಪಾಡೆಯ ಹರನೇ ಕಾಪಾಡೆಯ. ಭಕ್ತಿಯಂತೆ ಪೂಜೆಯಂತೆ ಒಂದು ಹರಿಯನ, ಭಕ್ತಿಯಂತೆ ಪೂಜೆಯಂತೆ ಒಂದು ಹರಿಯನ, ಪಾಪವಂತೆ ಪುಣ್ಯವಂತೆ ಕಾಣೆನಯ್ಯನ ಹರನೇ ಶಿವಪ್ಪ ಕಾಯ ತಂದೆ ಮೂರು ಲೋಕ ಸ್ವಾಮಿ ದೇವಾ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ.
ಆ ಥರ ಹಾಡಲ್ಲ ರೀ,
ಆ?
ಆ ಥರ ಅಲ್ಲ. ರಾತ್ರಿ ಆಯ್ತು.